ವಾದಿ ಎರೇಮಿಯನ ಗ್ರಂಥದಿಂದ ವಾಚನ ಅಧ್ಯಾಯ ಇಪ್ಪತ್ತು ವಚನಗಳು ಹತ್ತರಿಂದ ಹದಿಮೂರು ಸುತ್ತಮುತ್ತಲು ದಿಗಿಲೆಂದರೆ ದಿಗಿಲು ಬನ್ನಿ ಇವನ ಮೇಲೆ ಚಾಡಿ ಹೇಳಿ ನಾವು ಹೇಳುವೆವು ಎಂದು ಗುಸುಗುಟ್ಟು ತಿರುವರು ಬಹು ಜನರು ಇವನು ಎಡವೆ ಬೀಳಲಿ ನಾವು ಹೊಂಚಿ ನೋಡುವೆವು ಎನ್ನುತ್ತಿರುವರು ನನ್ನಾಪ್ತ ಮಿತ್ರರೆಲ್ಲರೂ ಇವನ್ನು ಸಿಕ್ಕಿಬೀಳಲಿ ನಾವು ಗೆದ್ದು ಮೂಯಿ ತೀರಿಸಿಕೊಳ್ಳುವೆವು ಎಂದುಕೊಳ್ಳುತ್ತಿರುವವರು ತಮ್ಮ ತಮ್ಮೊಳಗೆ ಆದರೆ ನನ್ನ ಸಂಗಡ ಇರುವರು ಸರ್ವೇಶ್ವರ ಭಯಂಕರ ಶೂರನಂತೆ ನನ್ನ ಹಿಂಸಕರು ಮುಗ್ಗರಿಸಿ ಬೀಳುವರು ಜಯ ಸಾಧಿಸದೆ ನಾಚಿಕೆಗೆ ಈಡಾಗುವುದು ತಮ್ಮ ಯೋಜನೆ ಕೈಗೂಡದೆ ಶಾಶ್ವತ ಅವಮಾನಕ್ಕೆ ಗುರಿಯಾಗುವರು ಎಂದಿಗೂ ಮರೆಯಲಾಗದಂತೆ ಸರ್ವಶಕ್ತರಾದ ಸರ್ವೇಶ್ವರ ನೀವು ಸತ್ಪುರುಷರನ್ನು ಪರಿಶೋಧಿಸುವವರು ಅಂತರಿಂದ್ರಿಯಗಳನ್ನು ಅಂತರಾಳವನ್ನು ವೀಕ್ಷಿಸುವವರು ನನ್ನ ವ್ಯಾಜ್ಯವನ್ನು ನಿಮಗೆ ಅರಿಕೆ ಮಾಡಿರುವೆನು ನನ್ನ ಹಿಂಸಕರಿಗೆ ನೀವು ವಿಧಿಸುವ ಪ್ರತಿ ದಂಡನೆಯನ್ನು ನಾನು ನೋಡುವಂತೆ ಮಾಡಿ ಸರ್ವೇಶ್ವರನನ್ನು ಸ್ತುತಿಸಿರಿ ಸರ್ವೇಶ್ವರನನ್ನು ಸಂಕೀರ್ತಿಸಿರಿ ಅವರು ಬಡವರ ಪ್ರಾಣವನ್ನು ಬಿಡಿಸಿದ್ದಾರೆ ಕೆಡುಕರ ಕೈಯಿಂದ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಇಂತಹ ದುಸ್ಥಿತಿಯಲ್ಲಿ ನಾ ಮೊರೆಯಿಟ್ಟೆ ಪ್ರಭುವಿಗೆ ನನ್ನ ಪ್ರಾರ್ಥನೆ ಬಿದ್ದಿತು ಕಿವಿಯಲಿ ಪ್ರಭು ನೀನೇ ನನ್ನ ಬಲವು ನನಗಿದೆ ನಿನ್ನಲ್ಲೇ ಒಲವು ಪ್ರಭುವೇ ನನ್ನ ಕಲ್ಲು ಕೋಟೆ ನನಗೆ ವಿಮೋಚಕ ಆತನೇ ನನ್ನ ದೇವ ನನಗಾಶ್ರಯ ದುರ್ಗ ಆತ ನಿನಗೆ ಗುರಾಣಿ ಗಿರಿ ರಕ್ಷಣಾ ಶೃಂಗ ಪ್ರಭು ಸ್ತುತ್ಯಾರ್ಹನು ಶತ್ರುಗಳಿಂದ ಕಾಪಾಡುವನು ನಾನವಗೆ ಮೊರೆ ಇಡಲು ಶ್ಲೋಕ ಇಂತ ದುಸ್ಥಿತಿಯಲ್ಲಿ ನಾ ಮೊರೆ ಇಟ್ಟೆ ಪ್ರಭುವಿಗೆ ನನ್ನ ಪ್ರಾರ್ಥನೆ ಬಿದ್ದಿತು ಆತನ ಕಿವಿಯಲಿ ನನಗೆ ಸುದ್ದಿಕೊಂಡವು ಮೃತ್ಯುಪಾಶಗಳು ಪಾಶಗಳು ನಡುಕ ಹುಟ್ಟಿಸಿದ್ದವು ವಿನಾಶ ಪ್ರವಾಹಗಳು ಆವರಿಸಿಕೊಂಡವು ಪಾತಾಳ ಪಾಶಗಳು ನನ್ನ ಕಣ್ಮುಂದಿದ್ದವು ಮರಣಕರ ಉಳ್ಳುಗಳು ಶ್ಲೋಕ ಇಂಥ ದುಸ್ಥಿತಿಯಲ್ಲಿ ನಾ ಮೊರೆಯಿಟ್ಟೆ ಪ್ರಭುವಿಗೆ ನನ್ನ ಪ್ರಾರ್ಥನೆ ಬಿದ್ದಿದ್ದು ಆತನ ಕಿವಿಯಲಿ ಇಂತಹ ದುಸ್ಥಿತಿಯಲ್ಲಿ ನಾ ಮೊರೆಯಿಟ್ಟೆ ಪ್ರಭುವಿಗೆ ಪ್ರಾರ್ಥನೆ ಮಾಡಿದೆ ಆ ನನ್ನ ದೇವನಲ್ಲಿ ನನ್ನ ಪ್ರಾರ್ಥನೆ ಬಿದ್ದಿದ್ದು ಆತನ ಕಿವಿಯಲಿ ಶ್ಲೋಕ ಇಂಥ ದುಸ್ಥಿತಿಯಲ್ಲಿ ನಾ ಮೊರೆಯಿಟ್ಟೆ ಪ್ರಭುವಿಗೆ ನನ್ನ ಪ್ರಾರ್ಥನೆ ಬಿದ್ದಿದ್ದು ಆತನ ಕಿವಿಯಲ್ಲಿ ಘೋಷಣೆ ದೇವರ ವಾಕ್ಯವಾದ ಪ್ರಭು ಯೇಸುವೆ ನಿಮಗೆ ಸದಾ ಮಹಿಮೆ ಸಲ್ಲಲಿ ಪಶ್ಚಾತ್ತಾಪ ಪಾಪಕ್ಕೆ ವಿಮುಖರಾಗಿರಿ ದೇವರಿಗೆ ಅಭಿಮುಖರಾಗಿರಿ ಸ್ವರ್ಗ ಸಾಮ್ರಾಜ್ಯ ಸಮೀಪಿಸಿತು ಸಂತ ಅನ್ನರು ಬರೆದ ಪವಿತ್ರ ಶುಭ ಸಂದೇಶದಿಂದ ಮಾಚಿನ ಅಧ್ಯಾಯ ಹತ್ತು ವಚನಗಳು ಮೂವತ್ತೊಂದರಿಂದ ನಲವತ್ತೆರಡರವರೆಗೆ ಆ ಕಾಲದಲ್ಲಿ ಯಹುದ್ಯರು ಯೇಸುವಿನತ್ತ ಬೀರಲು ಕಲ್ಲುಗಳನ್ನು ಆಯ್ದುಕೊಂಡರು ಅದಕ್ಕೆ ಯೇಸು ಪಿತನ ಹೆಸರಿನಲ್ಲಿ ನಾನು ಎಷ್ಟೋ ಸತ್ಕಾರ್ಯಗಳನ್ನು ನಿಮ್ಮ ಮುಂದೆ ಮಾಡಿದ್ದೇನೆ ಇವುಗಳಲ್ಲಿ ಯಾವುದಕ್ಕಾಗಿ ನನ್ನ ಮೇಲೆ ಕಲ್ಲೆಸೆಯಬೇಕೆಂದಿದ್ದೀರಿ ಎಂದರು ಅದಕ್ಕೆ ಯಹೂದಿರು ನಿನ್ನ ಮೇಲೆ ಕಲ್ಲೆಸೆಯುವುದು ಸತ್ಕಾರ್ಯಕ್ಕಾಗಿ ಅಲ್ಲ ದೇವದೂಷಣೆಗಾಗಿ ನೀನು ಮನುಷ್ಯ ಮಾತ್ರನು ಆದರೂ ನಿನ್ನನ್ನೇ ದೇವರನ್ನಾಗಿ ಮಾಡಿಕೊಳ್ಳುತ್ತಿದ್ದೀಯೇ ಎಂದು ಉತ್ತರ ಕೊಟ್ಟರು ಆಗ ಏಸು ನೀವು ದೇವರುಗಳು ಎಂದು ದೇವರೇ ಹೇಳಿರುವ ಮಾತು ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದಿದೆಯಲ್ಲವೇ ದೇವರ ವಾಕ್ಯವನ್ನು ಪಡೆದವರು ದೇವರುಗಳೇ ಎಂದು ಕರೆಯಲಾಗಿದೆ ಹೀಗೆ ಪವಿತ್ರ ಗ್ರಂಥದಲ್ಲಿ ಲಿಖಿತವಾಗಿರುವುದು ನಿರರ್ಥಕವೇನೂ ಅಲ್ಲ ಇಂತಿರುವಲ್ಲಿ ಪಿತನೆ ಪ್ರತಿಷ್ಠಿಸಿ ಕಳುಹಿಸಿಕೊಟ್ಟವನಾದ ನಾನು ದೇವರ ಪುತ್ರನಾಗಿದ್ದೇನೆ ಎಂದು ಹೇಳಿಕೊಂಡದ್ದಕ್ಕೆ ಇವನು ದೇವದೂಷಣೆ ಮಾಡಿದ್ದಾನೆ ಎನ್ನುತ್ತಿರಲ್ಲ ನಾನು ನನ್ನ ಪಿತನ ಕಾರ್ಯಗಳನ್ನು ಮಾಡದಿದ್ದರೆ ನೀವು ನನ್ನನ್ನು ನಂಬಬೇಕಾಗಿಲ್ಲ ನಾನು ಹಾಗೆ ಮಾಡಿದ್ದೇ ಆದರೆ ನನ್ನನ್ನು ನಂಬದೇ ಹೋದರೂ ನನ್ನ ಕಾರ್ಯಗಳನ್ನಾದರೂ ನಂಬಿರಿ ಆಗ ಪಿತನು ನನ್ನಲ್ಲಿಯೂ ನಾನು ಪಿತನಲ್ಲಿಯೂ ಇರುವುದು ನಿಮಗೆ ಅರಿವಾಗುವುದು ಹಾಗೂ ಮನದಟ್ಟಾಗುವುದು ಎಂದರು ಮತ್ತೊಮ್ಮೆ ಯೇಸುವನ್ನು ಬಂಧಿಸಲು ಆ ಯಹುದಿಯರು ಪ್ರಯತ್ನಿಸಿದರು ಆದರೆ ಯೇಸು ಅವರ ಕೈಯಿಂದ ತಪ್ಪಿಸಿಕೊಂಡರು ಬಳಿಕ ಯೇಸು ಜೋಡನ್ ನದಿಯನ್ನು ದಾಟಿ ಯುವಾನನ್ನು ಮೊತ್ತ ಮೊದಲು ಸ್ನಾನ ದೀಕ್ಷೆಯನ್ನು ಕೊಡುತ್ತಿದ್ದ ಸ್ಥಳಕ್ಕೆ ಬಂದು ಅಲ್ಲಿ ತಂಗಿದರು ಹಲವರು ಅವರ ಬಳಿಗೆ ಬರತೊಡಗಿದರು ಯುವಾನ್ನನು ಒಂದು ಸೂಚಕ ಕಾರ್ಯವನ್ನು ಮಾಡಲಿಲ್ಲ ಆದರೆ ಇವರ ವಿಷಯವಾಗಿ ಆತ ಹೇಳಿದ್ದೆಲ್ಲವೂ ನಿಜವಾಗಿದೆ ಎಂದು ಆ ಜನರು ಮಾತನಾಡಿಕೊಳ್ಳುತ್ತಿದ್ದರು ಅಲ್ಲಿ ಹಲವರಿಗೆ ಯೇಸುವಿನಲ್ಲಿ ವಿಶ್ವಾಸ ಹುಟ್ಟಿತು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರು ನಿಮಗೆ ಸ್ತುತಿ ಸಲ್ಲೀ